ಲೇ ಯಾವಳವಳು ಕಿಡ್ನಿ ಕೊಡಲ್ಲ ನೀನು? ಹಾಂ, ಯಾಕೆ ಕಿಡ್ನಿ ಕೊಡಕ್ಕ ನೀನು? ಹೋಗಮ್ಮ ಹೋಗು. ರಾತ್ರಿಂದ ಕಿಡ್ನಿ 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 ಅಂತ ಬಡ್ಕೊಂತಾವಳೆ. ಅದೇನು ಅಡಿಗೆ ಮನೆಗಿರೋ ಸಾಸಿವೆ ಎಲ್ಲ ಕರ್ಬೇವಿನ ಸೊಪ್ಪು ಎತ್ತಿ ಕೊಡಕ್ಕ? ಓಹೋ, ಎಂತ ಮಾತು ಹೇಳ್ತಾಳೆ ನೋಡು. ನನ್ನ ಮಗಳಿಗೆ ಮೋದಿ ಮಾಡಬೇಕು, ನನ್ನ ಮಗಳಿಗೆ ಮೋದಿ ಮಾಡಬೇಕು, ಬಾಣಂತನ ಮಾಡಬೇಕು, ಅವಳ ಮಕ್ಕಳನ್ನ ಸಾಕು ಕೊಡ್ಬೇಕು. ಓಹೋ, ಯಮನ್ ಕಿಡ್ನಿ ಕಿತ್ತೇ ಕೊಟ್ಟು ಬಿಡ್ತಾರೆ ಯಮನ್ ಮಗನ್ ಮಾಡಿರೋ ಗಣಂತಾರಿ ಕೆಲ್ಸಕ್ಕ. ಲೈ, ಇವಾಗ ನೀ ಕಿಡ್ನಿ ಕೊಡ್ತೀಯ ಇಲ್ಲೇ? ನೀ ಕೊಡಕ್ ಬೇಕಾರೆ?
ಲಮ ಲಮ ಲಮ
ಇಲ್ಲಿದ್ದೀನಿ ಬಾರೆ, ಯಾಕೆ ಹಂಗ್ ಬಡ್ಕಂತ ಇದ್ಯಾ?
ಲಮ, ನನ್ ಮನೆ ಬೇಕೆ, ನನ್ ಮನೆ ಹೋಗ್ಬೇಕು, ನನ್ ಮಕ್ಕಳನ್ನ ನೋಡಕು, ನನ್ ಗಂಡನ್ನ ನೋಡಕು. ಅದ್ಯಾಕೆ ಲಮ್ಮ ಅಲ್ಲೋಗ ಅಂತು ತಂಬಿತಿದ್ಯಾ? ಅದ್ಯಾಕೆ ಹೇಳ್ತಾ ಇದೀಯಾ? ಏನತ್ತೆ?
ನೀ ಬಾರೈತಾ ಇದು ಬಾ. ಸ್ವಾಮಿ ಸ್ವಾಮಿ ಸ್ವಾಮಿ.
ಆ ಸಾವಿತ್ರಿ ಅದ್ಯಾರೋ ಸುಡ ಬಿಸ್ಲಾಗ ಬಂದವ್ರು ನೋಡಮ್ಮ. ಎಲ್ಲ ಒಂಚೂರು ಹಸಿಟ್ಟೋ ಇಲ್ಲ ಅಕ್ಕಿನೋ ಇಲ್ಲ ಒಂದೆರಡು ರೂಪಾಯಿ ಕಾಸು ಕೊಡೋಗಮ್ಮ. ಅದ್ಯಾರೋ ಬಡ್ಕೊಂತಾರ ನೋಡಿ ಬಾಕ್ಲಾಗ.
ಸ್ವಾಮಿ ಸ್ವಾಮಿ.
ಅಯ್ಯೋ ಈ ಅಮ್ಮ ತಾರವರ್ಕುನು ಅಬ್ಬಬ್ಬಬ್ಬ, ಈ ತಿರ್ಕೊಂಡ್ ತಿನ್ನೋರ್ಕ ಈ ನಡುವೆ ಬೋಲೇ ಇದಮ್ಮ. ಏನೋ ಅವ್ರು ಬಂದು ಕೇಳಿದ ತಕ್ಷಣ ಎತ್ತೆತ್ತಿ ಕೊಟ್ಬಿಡ್ಬೇಕತ್ತ. ಹಾಂ, ರಶ್ ನಿಧಾನ ಹಾಕ್ಬಿಡ್ದು ಬರೋವರ್ಕು ಹಂಗೆ ತಡ್ಕೋ. ಏನು ಈ ಸುಡ ಬಿಸ್ಲಾಗ ಬಂದಿದ್ಯಾ?
ಅಕ್ಕ ನಾನೇ.
ಯಾರ? ಅದ್ಯಾವಳ ಅವಳು ತಿರ್ಕೊಂತಿರೋಳು ನನ್ನ ಅಕ್ಕ ಅಂತ ಇರೋಳ?
ಈ ಗುಂಡಮ್ಮನ ಇವಾಗ ಕಣ್ಣು ಕಿವಿ ಕೆಲಸ ಹೋಗತ್ತ.
ಅಯ್ಯ ನಿನ್ನ ಮಾಕು ಮುಚ್ಚೋಗ. ಅದ್ಯಾಕೆ ಸ್ವಾಮಿ ಸ್ವಾಮಿ ಅಂತ ಇದೀಯಾ? ಯಾಕೆ ಹೇಳ್ತಾ ಇದೀಯ? ಏನೈತೆ?
ಅದ್ಯಾಕೋ ಗೊತ್ತಿಲ್ಲ ಸುಂದರಮ್ಮ, ಇದಕ್ಕಿದಂಗೆ ಅಕ್ಕ ಬಂದು ನಿಂತು ತಂಬಿತಾವಳೆ.
ಅಕ್ಕ, ನಮ್ಮ ಯಜಮಾನ್ ಇಲ್ಲೇ.
ಈ ಬಿಸ್ಲಾಗ ಎತ್ತದನ ಒಳಗವನ ಆಯ್ತಾ?
ಅಲ್ಲಕ್ಕ, ಹಬ್ಬ ಬಂತು, ನನ್ನ ಮಗಳ ಮನೆಗೆ ಅವಳೆ. ಹಾಂ, ನಾನೇನು ತಪ್ಪು ಮಾಡಿದ್ನಿ ಅಂತ ನನ್ನ ಮನೆಗಿಂದ ಆಚೆ ಹಾಕೋನಕ್ಕ ನಮ್ಮ ಯಜಮಾನು? ತಪ್ಪು ಮಾಡಿರೋದು ಅವನು ದೊಡ್ಡವನು. ನಾನೇನು ಮಾಡಿದ್ದೀನಿ? ಸರೋಜಿ ಏನು ಮಾಡೋಳೆ, ಮಕ್ಳು ಏನು ಮಾಡೋರೆ? ಲೇ ಬರ ಇಲ್ಲೇ, ಯಾಕೆ ಅಲ್ಲಿ ನಿಂತಿದ್ಯಾ? ಏನು ತಪ್ಪು ಮಾಡಿದ್ದೀರಿ ಹೇಳಕ್ಕ? ಯುಗಾದಿ ಹಬ್ಬ, ವರ್ಷದ ಮೊದಲನೇ ಹಬ್ಬ. ಹ್ಞೂ, ಹೊಸ ವರ್ಷ ಬಂದಂಗೆ ನಮ್ಗೆ ಯುಗಾದಿ ಹಬ್ಬ ಬರೋದು. ಅಲ್ಲಕ್ಕ, ನಾನು ಏನು ತಪ್ಪು ಮಾಡಿದ್ದೀನಕ್ಕ? ಇಲ್ಲ ನಾನೇನು ಅವನ ಕೈಲಿ ದುಡ್ಡು ಕೊಟ್ಟು ನೀನು ಆಡೋಗಪ್ಪ ದುಡ್ಡಾಟ ಅಂತ ನಾನು ಏನಾನ ಹೇಳಿದ್ದೀನಕ್ಕ? ಯಾಕಕ್ಕ ನಮ್ಮ ಯಜಮಾನ್ ಹಿಂಗೆಲ್ಲ ಮಾಡ್ತಾವನೆ? ಎಲ್ಲಾರು ಬಟ್ಟೆಗೆ ತಗೊಂಬಂದವ್ರು ಮಕ್ಕಳ್ಗ ಅವ್ರಕ ಎಲ್ಲಾನು. ವರ್ಷಕ್ಕೊಂದು ಹಬ್ಬ ಹಿಂಗೆ ಮಾಡಿದ್ರೆ ಹೆಂಗತ್ತೆ? ನಾವ್ ಎಲ್ಕ್ ಹೋಗೋಣತ್ತೆ?
ಇವಾಗ ಒಂದು ಕೆಲಸ ಮಾಡ್ರಮ್ಮ, ಆ ಏನನ ಯಾರ ಹತ್ರನ ಅಡ್ಜಸ್ಟ್ ಮಾಡಿ ಆ ಸರಸ್ವತಿಕ ದುಡ್ಡು ತಂದು ಕೊಟ್ಬಿಟ್ರಿ. ದುಡ್ಡು ತಂದು ಕೊಟ್ಬಿಟ್ಟು ಅವಳಿಗೆ ಮನೆ ಬಿಡಿಸ್ಬಿಟ್ರಿ. ಹ್ಞೂ, ಅವಳ ಮನೆಗೆ ಅವಳಿದ್ರೆ ಅದೊಂದು ನೆಮ್ಮದಿ.
ಗುಂದರಮ್ಮ, ದುಬ್ಬತ್ತಿ ದುಬ್ಬತ್ತಿ ದೂರಿದ್ದಂಗಿತ್ತು ನಮ್ಮನೆ. ಹ್ಮ್ ಎಲ್ಲ ಆಲ್ಮಾರಿ ತೂತ್ ಬಿಟ್ರಿ ಇವರೆಲ್ಲರೂ ಸೇರ್ಕೊಂಡು. ಇವಾಗ ಹಬ್ಬ ಬೆಳೆ ಬರ್ತದೆ ದುಂದರಮ್ಮ, ಏನೇ ಮಾರೋದು? ನನ್ನ ಮಕ್ಕಳು ಅಂತವನ್ನ ಮಾನಂತವ, ನನ್ ಗಂಡಂತವ, ಇದ್ಯಾವ್ದೇ ನಡಕ ನಂಗ.
ನೋಡಕ್ಕ ಹೆಂಗಲ್ತಾವಳ ನನ್ನ ಮಗಳು, ಹೊಟ್ಟೆಗೆ ಬೆಂಕಿ ಬೀಳ್ತದಕ್ಕ. ಅವಳು ಅಳ್ತಾ ಇರೋದು ನೋಡಿದ್ರೆ ನಂಗೆ ಹೊಟ್ಟೆಗೆ ಬೆಂಕಿ ಬೀಳ್ತದೆ. ವರ್ಷಕ್ಕೊಂದು ಹಬ್ಬ. ನಾನಿನ ಅವ್ರ ಜೊತೆಗಿರಲ್ಲಮ್ಮ, ನಾನಿರಲ್ಲ, ನನ್ನ ಗಂಡ ಜೊತೆಗೆ ನಾನು ಇರ್ತೀನಿ. ಅವ್ರು ಏನನ ಮಾಡ್ಕೊಳ್ಳಿ. ಹ್ಞೂ ಲೇ ಲೇ ಸರೋಜೆ, ಬಾ ಹೋಗನ್ ಬಾ, ಮನೆಗೆ ಹೋಗನ್ ಬಾ. ನಿನ್ ಗಂಡ ತಾನೇ ತಪ್ಪು ಮಾಡಿರೋದು, ಅವ್ನು ಏನನ ಮಾಡ್ಕೊಳ್ಳಿ ಬಾ, ನಾವು ಹೋಗೋಣ ಬಾ.
ಇವ್ರೇನು ಎಲ್ಲಾರು ಹಿಂಗೆ ನಿಂತ್ಕೊಂಡವ್ರೆ ಹತ್ಕೊಂಡು ಮನೆ ಬಾಕ್ಲಾಗ? ಹೇಯ್ ಯಾರು ಸರೋಜಿ, ನಿಮ್ಗೇನು ಮಾಡಕ್ಕೇನು ಕೆಲ್ಸಿಲ್ಲ? ಮಾರು ಮುಂಚೆ ಬಂದು ಬಾಕ್ಲ ಕುತ್ಕೊಂಡ್ಗಳು ಅಂತ ಹೇಳ್ತೀರಿ. ಯಾರ ನೋಡ್ದವ್ರು ಯಾರನ್ನ ಹೋಗ್ಬಿಟ್ಟವ್ರೇನೋ ಅಂತ ಅನ್ಕೊಬೇಕು. ಥೂ, ನಿಮ್ಮ ಹತ್ರ ನೆಮ್ಮದಿನೇ ಇಲ್ಲ ನಂಕ. ನಂಗೆಲ್ಲ ನಾಳೆ ಬಿತ್ಕೊಂಡು ಹೋಗ್ಲಿ, ನಮ್ಮ ಅಪ್ಪನ ನೆಮ್ಮದಿನೇ ಕೊಡಲ್ಲ. ಇವಾಗ ತಾನೇ ಆಸ್ಪತ್ರೆಯಿಂದ ಬಂದ್ರೆ ಸುಧಾರಿಸ್ಕೊಂತವನೆ, ಆವಾಗ ಅಪ್ಪನ ನೆಮ್ಮದಿ ಹಾಳು ಮಾಡಬೇಕು. ಗಳಿಕೊಂದು ನಾಟಕ ಗಳಿಕೊಂದು ನಾಟಕ ಆಡ್ತೀರಾ, ದಿನಕ್ಕೊಂದು ನಾಟಕ. ಇವತ್ತು ಆಡಿದ ಮಾತು ನಾಳೆ ಆಡಲ್ಲ, ನಾಳೆ ಆಡಿದ ಮಾತು ನಾಳೆ ಆಡಲ್ಲ. ಇವಾಗ ಏನಕ್ಕ ಇವಾಗ ಎಲ್ಲ ಸೇರ್ಕೊಂಡು ಹೇಳ್ತಾರದ? ಆ
ಚಿತನ ನನ್ ಮನೆ ಬಿತ್ತತ್ ಬಿಡತ್ತಿತನ, ನನ್ ಪಾಡಿಗೆ ನಮ್ಮ ಮನೆ ಕವ ತಿನ್ನತ್ತಿತನ. ಲಮ್ಮ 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 ಇವಾಗ ಯಾಕ ಬಂದವಳೇನೆ? ಇವಾಗ ಬಂದಿದ್ಯಲ್ಲೇ? ಅಯ್ಯೋ ಲಮ್ಮ, ಏನ್ ಹೇಳೋಣ ಹೇಳು ಕತೆ. ಹ್ಮ್ ಆ ತುಬ್ಬಿ ಮಗಳು ದುಬ್ಬಿ ಬಂದವಳೆ, ನನ್ನ ಅಣ್ಣನ ಒರಿತಾಳೆ ಒರಿತಾಳೆ. ಯಾಕೆ ಹೇಳೋಣ? ಓಡೆ ನೀವು ಮನೆಯಿಂದ ಆತಿತ, ಓಡೆ ನೀವು ಮನೆಯಿಂದ ಆತಿತ ಅಂತ ಹೇಳ್ತಾವಳೆ. ನಾ ಎಲ್ಲ ಹೋಗೋಣಲ್ಲಮ್ಮ, ನೀನ ಹೇಳು. ಅಣ್ಣಯ್ಯನಾರ ಗೊಲೋ ಅನ್ನತಾನೆ ಪಾಪ. ಹ್ಮ್
ಅದ್ಯಾವಳೆ ಅದ್ಯಾವಳೆ ಕಿತ್ತೋದ್ ನನ್ನ ಸೌತಿ ಒಯ್ತಾ ಇರೋದು ನನ್ನ ಮೊಮ್ಮಕ್ಕಳನ್ನ.
ಅಂತಕ್ಕೆ ತುಬ್ಬಿ ಮಗಳು ದುಬ್ಬಿ ದುಬ್ಬಿ. ಹ್ಮ್ ಬಂದವಳೆ, ಅವಳು ಒರಿತಾಳೆ ಒರಿತಾಳೆ. ಯಾಕೆ ಹೇಳೋಣ? ಹ್ಮ್
ಯಾರ ಸುಬ್ಬಿನೇ?
ಹ್ಞೂ ಮಾಮ. ಹ್ಮ್ ತುಬ್ಬಿ ಮಗಳು ದುಬ್ಬಿ ಇಬ್ರು ಒರಿತಾರೆ ಒರಿತಾರೆ. ಏನ್ ಹೇಳೋಣಮ್ಮ, ಅಣ್ಣಯ್ಯನಂತ ಅಲ್ತಾನೆ ಅಲ್ತಾನೆ, ನಾನು ಬೇಜಾರಾಗ್ತದಲ್ಲಮ್ಮ. ನಮ್ಮ ಮನೆಗೆ ಹೋನ ಬಾಡೆಲ್ಲಮ್ಮ.
ಪರ್ಕೆಟ್ಗೆ ಬೀಳ್ತವೆ ಅಂತೇಳ, ನಮ್ಮ ಅಜ್ಜಿ ಬರ್ತಾಳೆ, ಪರ್ಕೆಟ್ಗೆ ಬೀಳ್ತವೆ ಅಂತೇಳ.
ಅಂತತಿ ನಮ್ಮ ಮನೆ ಪೇಪರ್ ಕೊಟ್ಟಿರಮ್ಮ, ನಾವು ನಮ್ಮ ಮನೆಗೆ ಓದ್ತಿದೆ. ಹ್ಮ್ ತುಬ್ಬಿ ಮಗಳು ದುಬ್ಬಿ, ನಮ್ಮ ಪಪ್ಪ ನಮ್ಮ ಮಡುವೆ ಆಗುತ್ತಾನೆ, ಹಂಗೆ ಬಿತ್ತಿತ್ತೆ. ನನ್ ಗೊತ್ತಿತ್ತು ಈ ತಟ್ಟ ಆತದೆ ಅಂತ. ಎಲ್ಲಾರು ತೇಡ್ಕೊಂಡು ನನ್ನ ಬಾಳು ನಾಲು ಮಾರಿ ಮೂಡುದಳಗ ತೂತ್ ಬಿತ್ತೋಡಮ್ಮ. ಏನು ಮಾರೋದ್ ನಾನು?
ಲೇ ಲೇ ಸರಸ್ವತಿ, ನೀನು ಹೋಗು, ನೀನು ನಿಮ್ಮ ಯಜಮಾನ ಅಲ್ಲವನಲ್ಲ, ಅಲ್ಕೋಗು, ಮಕ್ಕಳ ಜೊತೆಗೆ ನಿಮ್ಮ ಯಜಮಾನ್ ಜೊತೆಗೆ ಇರುವ. ನಾವೇನೋ ಒಂದು ವ್ಯವಸ್ಥೆ ಮಾಡ್ಬಿಟ್ಟು ನಿನ್ನ ಮನೆ ನಿಮ್ಗೆ ಬಿಡಿಸ್ಕೊಡ್ತೀನಿ, ಹೋಗು ಅಲ್ಕೋಗು.
ಇಲ್ಲ, ನಾನು ಹೋಗಲ್ಲ. ನಂಗ್ ಮನೆ ಬಿತ್ತದವರೆಗೂ ನಾನು ಹೋದೇ ಇಲ್ಲ ಅಲ್ಲಿಗ. ನಾನಾಗ ಹೋಲೆ, ನಾನು ಓಲನ್ನಿಡ ಓಲತ್ತೆ. ಅದೇ ಅದೇ ಯಾಕ ಬಿತ್ತಡಪ್ಪ? ಹ್ಮ್, ಯಾಕ ಬಿತ್ತಡ ಕೇಳ? ಬಿತ್ತಡವರೆಗೂ ನಮ್ ಲಮನ್ ಬರಲ್ಲ.
ಆ ಸುಬ್ಬಿಗ ನೋಡಿ ಹಂಗಿರೋ ಮೂರು ಕೂದಲು ಬೋಡ್ಸಾಕ್ಬಿಡ್ತೀನಿ, ನನಗೆ ಗುಂಡಾಗ್ಬಿಡ್ಬೇಕು ಅವಳು. ಸುಪ್ರಾಜು ಸೂಪ್ ನಕ್ಕಿನ ತಕೊಂಬಂದು ಹಾಕ್ತೀನಿ ನೋಡ್ಕೊ ಅವಳು ಸರಿಯಾಗಿ ಏನೇನು ತಕೊಂಡು.
ಉಣ ಮಾಮ, ತುಬ್ಬಿ ಮಗಳು ತುಬ್ಬಿ ಅವಳಲ್ಲ, ಬೋಲ ಆಡೋಲ್ಲ ಅವಳು, ಕಳ್ಳಿ ಅವಳು.
ಬೆಳಗ್ಗೆ ಅದೇನೋ ಮೂಟೆಗಳು ತಂದು ಹಾಕಿದ್ದೀರಂತ ನಮ್ಮ ತೋಟದಕ್ಕೆ ಬಂದಿದ್ರು. ಹಾಂ, ಆ ರಾಜಪ್ಪನ ಅವ್ರ ಮಾವನ್ನ ಮೂಟೆಗಳು ಕಟ್ಟಿ ಎತ್ಕೊಂಬಂದು ನಮ್ಮ ತೋಟದಾಗ ಬಿಸಾಕ್ಬಿಟ್ಟು ಹೋಗೋರೆ ಕಂತ್ರಿ ಮುಂಡಿಗಳು.
ಅದೇ ಹತ್ತಿತನ ಏನ್ ಹತ್ತಿತನ ಹಿಂದೆ ತಳ ನೀನು?
ಹ್ಞೂ, ಸರಿಲ್ಲ ಅವರು.
ಅಯ್ಯೋ, ನನ್ ಮಕ್ಕಳೇನು ನಂಗೆ ಮೂಟೆ ಕತ್ಕೊಂಡು ಹೋಗ್ತೆ, ಏನೋ ಮಾಡೋದು? ಆಯ್ತು ನನ್ ಚಟ. ಆಯ್ತು ಅಂದ್ರೆ ಆಯ್ತು ಲಮ್ಮ, ನಮ್ಮ ಮನೆ ಬಿತ್ತಡೆ, ಮನೆ ಬಿತ್ತಡು, ಮನೆ ಬಿತ್ತಡು.
ಲೈ ಮುಚ್ಚು ಬೈ, ಮುಚ್ಚು ಬೈ, ತೆಗ್ದಿದೆ ಅಂದ್ರೆ ಬೀಳ್ತಾವೆ ನಿನ್ ಕೇಟುಗಳು. ಹೇಳ್ತಾ ಇಲ್ಲ ನಾನು, ಹೇಳ್ತಾ ಇಲ್ಲ ನಾನು, ನೀನು ಹೋಗಿ ಅಲ್ಲಿ ಹೋಗಿ ಏನೋ ಒಂದು ಬಾಧೆ ಬಿದ್ದು ಬಿಡಿಸ್ಕೊಡ್ತೀರಿ ಅಂತ ಏನಲ್ಲಿ ಬುಡ್ಕೊಂತ ಇರ್ತಾಳೆ.
ಏಯ್ ಸರೋಜೆ, ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ನನ್ನ ತಂಗಿನಾಕೆ ಬೈತಾ ಇರೋದು? ಅವಳು ಪಾಡ್ಕೊಳ್ಳಿ ಇದ್ಲಲ್ಲ ಅವ್ರ ಮನೆಗ, ಹಾಳು ಮಾಡಿದವ್ರು ನೀವೇ ತಾನೇ?
ನಾನು ಹೇಳಿದ್ನಲ್ಲ, ನಾನು ಹೇಳಿದ್ನಾ ನಿಮ್ಮ ಅಣ್ಣಗ ಹೋಗಪ್ಪ ಅಂತ? ನನ್ನ ನೋಡಿ ಚೆನ್ನಾಗಿ ರೇಗ್ತೀರಿ ನೀವೆಲ್ಲರೂ. ನಾನು ಏನ್ ತಪ್ಪು ಮಾಡಿದೀನಿ ಅಂತ ಇವಾಗ ಮಾವ ನನ್ನ ಮನೆಯಿಂದ ಆಚೆ ಹಾಕಿರೋದು?
ನೀವೇ ತಾನೇ ಅವನ್ನ ಜೈಲಿಂದ ಬಿಡ್ಸ್ಕೊಂಬಂದಿದ್ವಾ?
ಬಿಡ್ಸ್ಕೊಂಡ್ಬಿಟ್ರೆ?
ಲೈ, ನೀವ್ಯಾರು ಎಲ್ಲನ ಆಳು ಬಿತ್ಕೊಂಡು ನಾಶವಾಗಿ ಹೋಗ್ಕಲ್ರಿ. ಯಾವಳವಳ ಅಂಬುಜಿಯ ಫಸ್ಟ್ ಅವಳ್ಕೊಂದು ದಾರಿ ಮಾಡು. ಹೋಗ ಸುಬ್ಬಿಯವನ ಅಷ್ಟು ಬೈದ್ಬಿಟ್ಟು ಬೋಗೋ, ನಿಂಗೇನು ಮಾಡೋಕೆ ಕೆಲಸ ಇಲ್ಲ ಹಂಗೆ ಹಂಗೆ ಅಂತ. ಹೋಗಿ ಎದ್ದೇಳ ಮೇಲಕ್ಕೆ. ಏಯ್ ಹೋಗು ಸರಸ್ವತಿ ನೀನು.
ಹ್ಞೂ, ನಾನು ಅಲ್ಲ, ನಂಗ ಮನೆ ಬೇಕು, ಮನೆ ಬೇಕಂದ್ರೆ ಮನೆ ಬೇಕು, ನಾನು ಅಲ್ಲ.
ಹೋಗ ಸರಿಯಾಗಿ ಪೂಜೆ ಮಾಡ್ಬಿಟ್ಟು ಬರ್ತೀನಿ ನೋಡು ಚಿತ್ರಂಗಿಕ. ಹಾ, ಇದೇ ಒಂದು ಟೈಮು ಅನ್ಬಿಟ್ಟು ಈ ಆಟಗಳು ಆಡ್ತಾವ್ರೆ ಅಮ್ಮನು ಮಗಳು. ವಾ, ನನ್ನ ಬುದ್ಧಿನ ತಿಳಿದ ಅಂಬಿಗ ನಡೆಕ ಸರಿಯಾಗಿ ಹೇಳ್ಬಿಟ್ಟು ಬರೋಣ.
ನಡಿ, ಉಗಿದು ಉಪ್ಪಾಕ್ತೀನಿ ನೋಡಿಯ ಚಿತ್ರಂಗಿಲಿ ತಂದು.
ಬಡೆ ಬಡೆ ಬಡೆ, ಸರಿಯಾಗಿ ಹೇಳಕ ಸುಬ್ಬಿ ಮಗಳು ದುಬ್ಬಿಕ.
ಎದ್ದೇಳ ಮೇಲಕ್ಕ ನಡಿಯೇ. ಅವಳು ಯಾವಳವಳು ಸುಬ್ಬೆ, ಸುಪ್ರಾತಿ ಸುಬ್ಬೆ, ಅವಳ ಗಾಸನ ಬಿಡಿಸ್ತೀನಿ ಇವತ್ತು. ಮಕ್ಕಳನ್ಯಾಕಂತೆ ಬೈಯೋದು? ಹಾ
ಬಡೆ ಬಡೆ ಬಿಡಿನ ಬಡೆ.
ನಡಿ ಬರ್ತೀನಿ ನಡಿ.
ಮುಂದುವರಿಯುವುದು.